ಸುಸ್ವಾಗತ. ಆರೋಗ್ಯವೇ ಭಾಗ್ಯ. ಈ ಒಂದು ಮಾಲಿಕೆಯ ಸರಣಿ ಬಹಳ ದೀರ್ಘವಾಗಿ ತೆಗೆದುಕೊಂಡು ಹೋಗ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಆರೋಗ್ಯವೇ ಭಾಗ್ಯ, ಅದೇ ಜೀವನದ ದೊಡ್ಡ ಸಾಧನೆ ಆಗ್ಬೇಕು ಮನುಷ್ಯನದು ಅನ್ನೋದು ಒಂದಿಷ್ಟು ಸಮಯದ ತನಕ ಅದರ ಬಗ್ಗೆ ಹೆಚ್ಚು ಚಿಂತನೆಯನ್ನ ಮಾಡ್ತಾ ಹೋಗೋಣ ಅಂತ ವಾಚಶ್ವಿನಿಯ ಒಂದು ಆಸಕ್ತಿ. ಈಗಾಗಲೇ ಬಹಳಷ್ಟು ಲೈವ್ ಸ್ಟ್ರೀಮ್ ಕಾರ್ಯಕ್ರಮಗಳನ್ನ ಇದೇ ಧಾಟಿಯಲ್ಲಿ ಮಾಡಿಕೊಂಡು ಬಂದಿದ್ದೇನೆ. ಇಂದು ಕೂಡ ಅದನ್ನೇ ಮತ್ತೆ ಮುಂದುವರಿಸ್ತಾ ಇದ್ದೇನೆ. ಇಂದು ಸ್ವಲ್ಪ ಅದಕ್ಕಿಂತ ಮೊದಲು ನಮ್ಮ ಊರಿನ ಸೇತುವೆಯ ನೀರು ಹರಿವು ನೋಡಿ, ತುಂಬಾ ತಣ್ಣಗಾಗಿದೆ, ಹರಿತಾ ಇದೆ. ನೀರಿನ ಹರಿವು ಈಗ ಇದು ನಿಲುಗಡೆ ಆಗ್ತಾ ಇರೋದು. ದುಮ್ಮಿಕ್ಕಿ ಹರಿಯುವ ನೀರಿನ ರಭಸ ಇವಾಗ ನಿಮ್ಗೆ ಕಾಣಿಸ್ತಾ ಇಲ್ಲ. ತಣ್ಣಗೆ ನೀರಿನ ಹರಿವು ಹರಿತಾ ಇದೆ. ಸ್ವಲ್ಪ ಮಳೆಯ ಪ್ರಮಾಣ ಕಡಿಮೆ ಆಗಿದೆ. ಕೆಸರಿನ ಗದ್ದೆ ಸಾಕದು ನೋಡಿ, ಎಷ್ಟು ಅದ್ಭುತವಾಗಿದೆ. ಇಷ್ಟು ದಿನ ನೀವು ನೋಡ್ತಾ ಇದ್ದಂತಹ ಸೇತುವೆ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ನೀರಿನ ರಭಸ ಇತ್ತು ಮತ್ತೆ ಸ್ವಲ್ಪ ಕಡಿಮೆ ಇತ್ತು ನೀರು. ಇವತ್ತು ಸ್ವಲ್ಪ ಜಾಸ್ತಿ ಇದೆ. <laughs> ಹಾ, ಓಕೆ. ನಮಸ್ತೆ. ನೆಟ್ವರ್ಕು ಹೋಗಿ ಬಂದು ಹೋಗಿ ಬಂದು ಮಾಡ್ತಾ ಇದೆ, ಸ್ವಲ್ಪ ಕ್ಷಮಿಸಿ ಸ್ನೇಹಿತರೆ. ಹಾಯ್, ಹಲೋ, ಸೈಡ್ ಇದ್ದೇನೆ, ಸೈಡ್ ಇದ್ದಾರೆ, ಸೈಡ್ ಇದ್ದಾರೆ. ಇಂದು ಅಡ್ಡ ಹಿಡಿಬೋದಾ?
ಯಾವ ಊರು ನಿಮ್ದು? ಲೊಕೇಶನ್ ಇದೆ ನೋಡಿ, ಶಿವಮೊಗ್ಗ. ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕು ನಗರ ಬಿದನೂರು ನಗರ ಶಿವಪ್ಪನಾಯಕನ ಕಲ್ಲಿನ ಸೇತುವೆ ಅರ್ಧ ಭಾಗ ಮುಳುಗಿದೆ. ಈಗ ನಾನು ಕುಳಿತಿರೋ ಬಂಡೆ, ಈ ಬಂಡೆ ಕಲ್ಲಿನ ಮೇಲೂ ಕೂಡ ಬಹಳಷ್ಟು ನೀರುಗಳನ್ನ ನೀವು ನೋಡ್ಬೋದು. ಸುಂದರವಾಗಿದೆಯಾ ಪ್ರಕೃತಿಯ ರಮಣೀಯ ದೃಶ್ಯವನ್ನ ನೀವಿವಾಗ ನೋಡಿದ್ರಿ. ಈಗ ವಾಚಶ್ವಿನಿ ಹೆಲ್ದಿ ಚಾಟಿಂಗ್ ಅನ್ನ ಪ್ರಾರಂಭ ಮಾಡೋಣ. ಈ ಹಿಂದೆ ಎರಡು ಉತ್ತಮ ಸ್ವಲ್ಪ ಸಣ್ಣಗೆ ಜಿರಿ ಜಿರಿ ಆಗಿರುವಂತಹ ಮಳೆ ಇದೆ. ಮಳೆ ಹನಿ ಹನಿಯಾಗಿ ಬೀಳ್ತಾ ಇದೆ. ಓಕೆ, ಸ್ವಲ್ಪ ಸಣ್ಣಗೆ ಜಿರಿ ಜಿರಿ ಹನಿವ ಮಳೆ, ಸರಿನಾ? ಆದ್ರಿಂದ ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ ಕಣ್ಣು. ಹಾ, ಓಕೆ. ವಾಚಶ್ವಿನಿ ಆರೋಗ್ಯ ಮಾಹಿತಿಯಲ್ಲಿ ಬಹಳಷ್ಟು ಲೈವ್ ಸ್ಟ್ರೀಮ್ ಕಾರ್ಯಕ್ರಮಗಳು ಈಗಾಗಲೇ ನಡೆದಿದೆ. ಬಹಳಷ್ಟು ಜನ ಭಾಗವಹಿಸಿದ್ದೀರಾ, ಬಹಳಷ್ಟು ಜನ ಉಪಯೋಗವನ್ನ ಪಡ್ಕೊಂಡಿದ್ದೀರಾ ಅಲ್ವಾ? ಅದೇ ರೀತಿಯಲ್ಲಿ ಇಂದಿನ ಕಾರ್ಯಕ್ರಮ ಕೂಡ ಇವತ್ತು ಮುಂದುವರಿಸಲಾಗತ್ತೆ. ಅದರ ಮುಂಚೆ ಒಂದು ವಿಶೇಷವಾಗಿರುವಂತಹ ಮಾಹಿತಿ. ಬಾಹ್ಯಾಕಾಶಕ್ಕೆ ತೆರಳಿದ್ದಂತಹ ಶುಭಾಂಶು ಶುಕ್ಲಾ ಅವರು, ನಮ್ಮ ಭಾರತೀಯರು, ಆರೋಗ್ಯಪೂರ್ಣವಾಗಿ ನೆಲಕ್ಕೆ ಇಂದು ಮರಳಿದ್ದಾರೆ. ಲೈವ್ ಸ್ಟ್ರೀಮ್ ಅಲ್ಲೂ ಕೂಡ ಬಹಳ ಚೆನ್ನಾಗಿ ನಡೀತಾ ಇದೆ. ನೆಲಕ್ಕೆ ಬಂದು ತಲುಪಿದ್ದಾರೆ, ಮುಟ್ಟಿದ್ದಾರೆ, ಎಲ್ಲರನ್ನ ಒಳ್ಳೆಯ ರೀತಿಯಲ್ಲಿ ಭೇಟಿ ಮಾಡ್ತಾ ಇದ್ದಾರೆ. ಲೈವ್ ಅಲ್ಲಿ ನೋಡಿದ್ವಿ, ಮರಳಿ ಬಂದಿರುವಂತದ್ದು ಬಹಳ ಸಂತೋಷದ ವಿಷಯ. ಅವರಿಗೆ ಶುಭವಾಗ್ಲಿ ಅಂತ ಹಾರೈಸ್ತಾ ಇಂದಿನ ಕಾರ್ಯಕ್ರಮವನ್ನ ಶುರು ಮಾಡೋಣ. ಅದರ ಮೊದಲು ನಿಮಗೆ ಪ್ರಕೃತಿ ಎಷ್ಟು ಸುಂದರವಾಗಿದೆ ಪ್ರಕೃತಿ ಅನ್ನೋದನ್ನ ಈಗಾಗ್ಲೇ ನೋಡಿದ್ರಿ ಬಹಳಷ್ಟು ಜನ. ಈಗ ಲೈವ್ ಸ್ಟ್ರೀಮ್ ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ಇದ್ದೀರಾ, ನಿಮಗೂ ಕೂಡ ಇದರ ಒಂದು ನೋಟವನ್ನ ನೋಡ್ಲಿಕ್ಕೆ ನೀಡ್ಬಿಡೋಣ. ಹಾಯ್ ಹಾಯ್, ಹಲೋ ಹಲೋ, ನಮಸ್ತೆ. ಸಂತೋಷ್ ನಾಯ್ಕ್ ಅವರು ಹಾಯ್ ಅಂತಿದ್ದಾರೆ. ಹಾಯ್, ಹಲೋ, ನಮಸ್ತೆ.
ನಮ್ಮೂರಿನ ಶರಾವತಿ ಹಿನ್ನೀರು, ಇದು ಕಲಾವತಿ ನದಿ. ಇದು ಮಳೆಗಾಲದಲ್ಲಿ ಮಾತ್ರ ತುಂಬಿರತ್ತೆ, ಬೇರೆ ಸಮಯದಲ್ಲಿ ಬಡವಾಗಿರತ್ತೆ. ಮಳೆ ಇಲ್ಲದೆ ಇದ್ದಾಗ ಬಡವಾಗಿರತ್ತೆ ನಮ್ಮ ಕಲಾವತಿ ನದಿ, ಸಣ್ಣದಾಗಿ ಹರಿತಾ ಇರ್ತಾಳೆ. ಆದ್ರೆ ಮಳೆಗಾಲದಲ್ಲಿ ಶರಾವತಿ ನದಿ ಇದರ ಜೊತೆಗೆ ಸೇರಿಕೊಂಡಾಗ ದುಮ್ಮಿಕ್ಕಿ ಹರಿತಾ ಇರ್ತಾಳೆ. ದುಮ್ಮಿಕ್ಕಿ ಹರಿಯುವ ಜಲಧಾರೆಯಲ್ಲೂ ದುಂಬಿಯ ಜೇಂಕಾರದ ಹೂವಿನಲ್ಲೂ ಗಮ್ಮನೆ ಇರುವ ಹೊಸ ಹೂವಿನಲ್ಲೂ. <laughs> ಸುಮ್ನೆ ದುಮ್ಮಿಕ್ಕಿ ಅಂತ ಹಾಡು ನೆನಪಾದಾಗ ಒಲವೇ ಜೀವನ ಸಾಕ್ಷಾತ್ಕಾರ ಅನ್ಸುತ್ತೆ. ಆ ಸಿನಿಮಾದ ಒಂದ್ ಲೈನ್ ಬಂತಪ್ಪ ಹಾಡು, ಯಾಕೋ ಸಡನ್ ಆಗ ಆ ಹಾಡು ನೆನಪಾಯ್ತು ನನಗೆ. ಒಲವಿನ ಸಾಕ್ಷಾತ್ಕಾರ, ಬಲವೇ ಜೀವನ ಸಾಕ್ಷಾತ್ಕಾರ. ಸರಿ, ಯಾರಾದ್ರೂ ವಿಶೇಷವಾಗಿರುವಂತಹ ಆರೋಗ್ಯಕ್ಕೆ ಸಂಬಂಧಿಸಿದ ಮಾಹಿತಿಯ ಪ್ರಶ್ನೆಗಳನ್ನ ಕೇಳ್ಬೋದು. ಈ ಮೊದಲು ಕೂಡ ಕೇಳಿದವರಿದ್ದೀರಿ, ಈಗ ಕೂಡ ನೀವು ಖಂಡಿತವಾಗಿಯೂ ಪ್ರಶ್ನೆಗಳನ್ನ ಮಾಡ್ಬೋದು. ಅದಕ್ಕೆ ನನಗೆ ತಿಳಿದಿರುವಂತಹ ಮಾಹಿತಿಯನ್ನ ನಿಮ್ ಜೊತೆ ಹಂಚ್ಕೊಳ್ತೇನೆ. ನಿನ್ನೆ ಒಬ್ರು ಲಾಮಣಿಯವರು, ಮಹೇಶ್ ಲಾಮಣಿಯವರು ಅಥವಾ ಯಾರೋ, ಮೇಡಮ್ ವೈಟ್ ಲಾಸ್ ಅನ್ನ ಹೇಗ್ ಮಾಡ್ಕೊಳ್ಳೋದು ಅನ್ನುವ ಪ್ರಶ್ನೆಯನ್ನು ಕೇಳಿದ್ರು. ಸ್ನೇಹಿತರೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು ಹೇಗೆ ಅನ್ನುವಂತಹ ಒಂದು ಪ್ರಶ್ನೆ ನನಗೆ ಬಂತು, ಆಯ್ತಾ? ಈಗ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದ್ರ ಬಗ್ಗೆ ನಾನು ಒಂದಿಷ್ಟು ಸಲಹೆಗಳನ್ನ ಕೊಟ್ಟೆ, ಅವರಿಗೂ ಕೂಡ ಕೊಟ್ಟಿದ್ದೇನೆ. ಈಗ ಮುಖ್ಯವಾಗಿ ಯಾವುದೇ ಒಂದು ಸಮಸ್ಯೆ ಅಂತ, ಆರೋಗ್ಯದ ಸಮಸ್ಯೆ ಇರ್ಬೋದು, ಯಾವುದೇ ಒಂದು ಸಮಸ್ಯೆ ಇರ್ಬೋದು ಸ್ನೇಹಿತರೆ, ಬಂದ ಕೂಡ್ಲೆ ಮೊದಲು ನಮಗೆ ಯಾವುದು ಅರ್ಥ ಆಗ್ಬೇಕು, ಯಾಕೆ ಈ ಸಮಸ್ಯೆ ಹುಟ್ಕೊಳ್ತು ಅಲ್ವಾ? ಈಗ ಹಾಯ್ ಮೇಡಮ್, ಹೇಗಿದ್ದೀರಾ? ಚೆನ್ನಾಗಿದ್ದೇನೆ, ಚೆನ್ನಾಗಿದ್ದೇನೆ. ಅಬ್ದುಲ್ ರೆಹಮಾನ್ ಅವರು, ಊಟ ಆಯ್ತಾ? ಹೌದು, ಖಂಡಿತ ಆಗಿದೆ. ವೆಯ್ಟ್ ಲಾಸ್, ತೂಕವನ್ನ ದೇಹದಿಂದ ಇಳಿಸ್ಬೇಕು ಅಂತ ಹೇಳಿದ್ರೆ ಯಾವ ಕಾರಣದಿಂದ? ಮೊದಲನೇದು ಪ್ರಶ್ನೆ ನಾವು ಕೇಳ್ಕೊಳ್ಳೋದು ಏನು, ಯಾವ ಕಾರಣದಿಂದ? ಯಾವ ಕಾರಣದಿಂದ ವೆಯ್ಟ್, ಯಾವುದೇ ಸಮಸ್ಯೆ ಕೂಡ ಹಾಗೆ ನಾವು ನೋಡೋದಲ್ವಾ, ಯಾವ ಕಾರಣದಿಂದ ಸಮಸ್ಯೆ ಉಂಟಾಗಿದೆ ಅನ್ನೋದು ಪ್ರಥಮವಾಗಿ ನಾವು ತಿಳ್ಕೊಳ್ಬೇಕು. ಆ ನಂತರ ಅದಕ್ಕೆ ಸಮಸ್ಯೆಗೆ ಕಾರಣಗಳೇನು, ಆ ನಂತರ ಅದನ್ನ ಹೇಗೆ ಪರಿಹಾರ ಮಾಡ್ಕೊಳ್ಳೋದು ಅನ್ನೋದು ಆಮೇಲೆ ಹುಡ್ಕೋದು ಅಲ್ವಾ? ಹಾಗಾದ್ರೆ ಈಗ ನಾವು ಮೊದಲನೇದಾಗಿ ವೆಯ್ಟ್ ಅಂತ ಈಗ ನಮ್ಗೆ ಜಾಸ್ತಿ ಆಗ್ತಾ ಇದೆ ಬಾಡಿಲಿ ಅಂತ ಹೇಳಿದ್ರೆ ಯಾಕೆ ಇದು ಆಗಿದೆ ಅನ್ನೋದನ್ನ ಮೊದಲು ನಾವು ಕಂಡ್ಕೊಳ್ಬೇಕು, ಹೌದು ತಾನೆ? ಹಾ, ಹಾಗಾದ್ರೆ ಈಗ ಲಾಮಣಿ, ಒಬ್ಬೊಬ್ಬರ ದೇಹದ ರಚನೆ, ಅವರ ಜೀವನ ಶೈಲಿ ಎಲ್ಲದೂ ಕೂಡ ಏನಾಗಿರತ್ತೆ, ಅವರವರ ರೀತಿಗೆ ಅವರವರ ಜೀವಕ್ಕೆ ಅನುಗುಣವಾಗಿ ಅದು ಹೊಂದಾಣಿಕೆ ಆಗಿರತ್ತೆ ಅಲ್ವಾ? ಈಗ ಯಾರು ದಪ್ಪ ಆಗಿದ್ದಾರೆ ಅವರ ದೇಹಕ್ಕೆ ಅನುಗುಣವಾಗಿ ನಾವು ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೊಳ್ಬೇಕು. ಏನಕ್ಕಾಗಿದೆ, ಹುಟ್ಟಿನಿಂದ ಕೂಡ ದಪ್ಪ ಇದ್ದಾರಾ ಒಂದು, ಅಥವಾ ಮೊದಲು ಸಣ್ಣಗಾಗಿದ್ದು ಆ ನಂತರ ಒಂದೇ ಸತಿ ಸಡನ್ ಆಗಿ ದಪ್ಪ ಆಗಿದಾರಾ ಎರಡು, ಯಾವಾಗ್ಲೂ ದಪ್ಪ ಆಗೋದು ಸಣ್ಣ ಆಗೋದು ದಪ್ಪ ಆಗೋದು ಸಣ್ಣ ಆಗೋದು ಹೀಗಾಗ್ತಾ ಇದ್ದಾರಾ ಅಂದ್ರೆ ದಪ್ಪ ಆಗುವ ಕ್ರಿಯೆಗೆ ನಾವು ಅಂದ್ರೆ ಅಲ್ವಾ ವೆಯ್ಟ್ ಆಗ್ತಾ ಇದ್ದಾರೆ. ನಿಮ್ಮ ಸ್ಕೂಲ್ ಬಸ್ನಲ್ಲಿ ನಿಮ್ ಸ್ಕೂಲ್ ಬಚ್ನಲ್ಲಿ ಯಾರಪ್ಪ ಇದು? ಹಾ ಹ್ಮ್ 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 ಯಾರು ಯಾಕೆ ದಪ್ಪ ಆಗಿದ್ದಾರೆ, ಕಾರಣಗಳನ್ನು ಹುಡ್ಕೊಳ್ಬೇಕು. ಎಲ್ಲಾ ಸಮಸ್ಯೆಗಳನ್ನ ಪರಿಹಾರ ಖಂಡಿತವಾಗಿಯೂ ಹುಡುಕ್ತಾ ಹೋಗ್ಬೋದು. ಎಲ್ಲಾ ಸಮಸ್ಯೆಗಳಿಗೂ ನಾವು ಮೊದಲು ಕಾರಣ ಏನು ಅನ್ನೋದು ಕಂಡ್ಕೊಂಡ್ಬಿಟ್ರೆ ಪರಿಹಾರ ಹೇಳೋದು ಬಹಳ ಸುಲಭ. ಹೌದು ಅಲ್ಲ? ಕರೆಕ್ಟ್ ಅಲ್ವಾ? ಸರಿ, ಈಗ ಇವತ್ತು ಲಾಮಣಿಯವ್ರು ಬರ್ತಾರೋ ಇಲ್ವೋ ಗೊತ್ತಿಲ್ಲ. ಅವ್ರದ್ದು ನಾನು ಫೇಸ್ಬುಕ್ ಅಲ್ಲಿ ಅವ್ರ ಕ್ವಶನ್ ಕೇಳಿದ್ದೆ ಅವರಿಗೆ, ನಿಮ್ಮ ಜೀವನದ ಶೈಲಿ ಏನು? ಬ್ಯಾಚ್ ಅಲ್ಲಿ ಅಬ್ದುಲ್ ರೆಹಮಾನ್ ಬ್ಯಾಚ್ನಲ್ಲಿ ನನ್ನ ಅಬ್ದುಲ್ ರೆಹಮಾನ್ ಅವರು ನನ್ನ ಬ್ಯಾಚ್ಮೇಟಾ? ಅಬ್ದುಲ್ ರೆಹಮಾನ್ ಅವ್ರು ನನ್ನ ಬ್ಯಾಚ್ಮೇಟಾ? ಗೊತ್ತಿಲ್ಲ ನನಗೆ ನೆನಪಾಗ್ತಾ ಇಲ್ಲಲ್ಲ. ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ನನಗೆ ನೆನಪಾಗ್ತಾ ಇಲ್ಲ. <laughs> ಓಕೆ, ಇರ್ಲಿ. ಇವತ್ತಿನ ಒಂದು ನೆನಪು ಮಾಡ್ಕೊಳ್ತೀನಿ, ಆ ನಂತರ ಅದ ವಿಷಯ ಮುಂದುವರ್ಸೋಣ. ಈಗ ಇದಕ್ಕೆ ಕಾರಣವನ್ನ ಹುಡ್ಕೊಳ್ಳೋಣ. ಯಾಕೆ ದಪ್ಪ ಆಗಿದ್ದಾರೆ? ಹುಟ್ಟಿನಿಂದ ಒಂದೇ ರೀತಿ ದಪ್ಪ ಇದ್ದಾಗ ಅದನ್ನ ಒಂದೇ ರೀತಿಯ ದೇಹ ಪ್ರಕೃತಿ ಇರುವವರನ್ನ ನಾನ್ ಬದಲಾಗ್ಬೇಕು ಅಂತ ಹೇಳಿದ್ರೆ ಬಹಳ ಕಷ್ಟ. ಯಾಕೆ? ಅದು ದೇಹ ಪ್ರಕೃತಿನೇ ಹಾಗಿರತ್ತೆ. ಇಲ್ಲಿ ಮೊದಲೆಲ್ಲ ಆರೋಗ್ಯಪೂರ್ಣವಾಗಿ ಸಣ್ಣಗೆ ಒಂದೇ ಹದವಾಗಿರುವಂತಹ ದಪ್ಪವನ್ನ ಕಾಯ್ದುಕೊಂಡಿದ್ದವರು ಸಡನ್ ಆಗಿ ದಪ್ಪ ಆಗ್ಬಿಟ್ಟಾಗ, ಅಥವಾ ಒಂದ್ಸತಿ ದಪ್ಪ ಆಗೋದು ಸಣ್ಣ ಆಗೋದು ದಪ್ಪ ಆಗೋದು ಸಣ್ಣ ಆಗೋದು ಈ ತರ ಎಲ್ಲ ಆಗುವ ದೇಹ ಪ್ರಕೃತಿಯವರಿಗೆ ಇವುಗಳಿಗೆಲ್ಲ ಒಂದಿಷ್ಟು ಕಾರಣಗಳನ್ನ ತಿಳ್ಕೊಳ್ಬೇಕಾಗತ್ತೆ. ಆಯ್ತಾ? ಈಗ ಅಪ್ಪ ಅಮ್ಮ ಹೆರಿಡಿಟಿಯಲ್ಲೇ ಕೂಡ ಅವರು ಕೂಡ ದಪ್ಪ ದಪ್ಪ ದೇಹದ ದಡೂತಿ ಕಾಯದವರ ಅಂತ ನೋಡ್ಕೊಳ್ಬೇಕಾಗತ್ತೆ. ಇದು ಒಂದ್ಸತಿ ಈ ಓಕೆ, ಮತ್ತೆ ಕನೆಕ್ಟ್ ಆಯ್ತು ಸದ್ಯ. ಓಕೆ, ಮತ್ತೆ ಕನೆಕ್ಟ್ ಆಯ್ತು.